ಕರೋನ ಜೀವನ, ಕರೋನ ಜೀವನ ಒಂದು ಸಂದೇಶವನ್ನು ಕೊಡುವಂತಹ ಕವನವಿದು. ಹಾಡುವುದರ ಮುಖಾಂತರ ತಮ್ಮಲ್ಲಿ ಪ್ರಸ್ತುತಪಡಿಸುವೆ. ಬಂದಿದೆ ಕರೋನಾ ತಾರದಿರಲಿ ಮರಣ, ಬಂದಿದೆ ಕರೋನಾ ತಾರದಿರಲಿ ಮರಣ, ಅರಿವಿರಲಿ ಕಾನೂನಿನ, ಅರಿವಿರಲಿ ಕಾನೂನಿನ, ಪಾಲಿಸುವ ನಿಯಮವನ್ನ, ಪಾಲಿಸುವ ನಿಯಮವನ್ನ. ಬಂದಿದೆ ಕರೋನಾ ತಾರದಿರಲಿ ಮರಣ, ಬಂದಿದೆ ಕರೋನಾ ತಾರದಿರಲಿ ಮರಣ. ಕಲುಕದಿರಿ ಕೈಯನ್ನ ಅಪ್ಪದಿರಿ ಮೈಯನ್ನ, ಕಲುಕದಿರಿ ಕೈಯನ್ನ ಅಪ್ಪದಿರಿ ಮೈಯನ್ನ, ಸಾಮಾಜಿಕ ಅಂತರವನ್ನ ದಿನವಿಡೀ ಕಾಯೋಣ, ಸಾಮಾಜಿಕ ಅಂತರವನ್ನ ದಿನವಿಡೀ ಕಾಯೋಣ. ಬಂದಿದೆ ಕರೋನಾ ತಾರದಿರಲಿ ಮರಣ, ಬಂದಿದೆ ಕರೋನಾ ತಾರದಿರಲಿ ಮರಣ. ಮರೆಯದಿರಿ ಮಾಸ್ಕನ್ನ ಸ್ಯಾನಿಟೈಸರು ಸೋಪನ್ನ, ಮರೆಯದಿರಿ ಮಾಸ್ಕನ್ನ ಸ್ಯಾನಿಟೈಸರು ಸೋಪನ್ನ, ಪ್ರತಿದಿನ ಬಳಸೋಣ ಕಾಪಾಡುತ್ತ ಜೀವವನ್ನ, ಪ್ರತಿದಿನ ಬಳಸೋಣ ಕಾಪಾಡುತ್ತ ಜೀವವನ್ನ. ಬಂದಿದೆ ಕರೋನಾ ತಾರದಿರಲಿ ಮರಣ, ಬಂದಿದೆ ಕರೋನಾ ತಾರದಿರಲಿ ಮರಣ. ನಮ್ಮಯ ರಕ್ಷಣೆಗಾಗಿ ಜೀವವ ತೊರೆದವರನ್ನ, ನಮ್ಮಯ ರಕ್ಷಣೆಗಾಗಿ ಜೀವವ ತೊರೆದವರನ್ನ, ಕಾಯಕವ ಸ್ಮರಿಸಿ ಮರೆಯದಿ ಗೌರವಿಸೋಣ, ಕಾಯಕವ ಸ್ಮರಿಸಿ ಮರೆಯದಿ ಗೌರವಿಸೋಣ. ಬಂದಿದೆ ಕರೋನಾ ತಾರದಿರಲಿ ಮರಣ, ಬಂದಿದೆ ಕರೋನಾ ತಾರದಿರಲಿ ಮರಣ. ಜಗಕ್ಕೆಲ್ಲ ಸಂದೇಶವ ಸಾರುತ ಮನೆಯಲ್ಲಿರೋಣ, ಜಗಕ್ಕೆಲ್ಲ ಸಂದೇಶವ ಸಾರುತ ಮನೆಯಲ್ಲಿರೋಣ. ಲಸಿಕೆಯು ದೊರೆತಾಗ ಮೊದಲಿನಂತೆ ಬದುಕೋಣ, ಲಸಿಕೆಯು ದೊರೆತಾಗ ಮೊದಲಿನಂತೆ ಬದುಕೋಣ. ಬಂದಿದೆ ಕರೋನಾ ತಾರದಿರಲಿ ಮರಣ, ಬಂದಿದೆ ಕರೋನಾ ತಾರದಿರಲಿ ಮರಣ. ಭೇದ ಭಾವವ ಮರೆತು ಬಂಧು ಬಾಂಧವರಲ್ಲಿ, ಭೇದ ಭಾವವ ಮರೆತು ಬಂಧು ಬಾಂಧವರಲ್ಲಿ ಬಾಂಧವ್ಯವ ಬೆಸೆಯೂತ ಒಂದಾಗಿ ಬಾಳೋಣ, ಒಂದಾಗಿ ಬಾಳೋಣ, ಒಂದಾಗಿ ಬಾಳೋಣ. ಬಂದಿದೆ ಕರೋನಾ ತಾರದಿರಲಿ ಮರಣ, ಬಂದಿದೆ ಕರೋನಾ ತಾರದಿರಲಿ ಮರಣ, ತಾರದಿರಲಿ ಮರಣ, ತಾರದಿರಲಿ ಮರಣ. ಧನ್ಯವಾದಗಳು ತಮಗೆಲ್ಲ.